ನಿಮ್ಮ ಅರಮನೆಯಂತ ಮನೆಯನ್ನು ಶೃಂಗಾರ ಮಾಡಬೇಕೆ? ಹಾಗಾದ್ರೆ ಒಮ್ಮೆ ಭೇಟಿ ನೀಡಿ ಮೈ ಡಿಜಿಟಲ್ ಹೋಮ್ ವರ್ಲ್ಡ್.
ನೀವೇನಾದ್ರೂ 75 ಇಂಚಸ್ ಟಿವಿ ಪ್ಲಾನ್ ಮಾಡಿದಿರಾ? ಟಿವಿ ಇದೆ ನೋಡಿ, 2,07,000 ರೂಪಾಯಿ ಇದೆ. ಇದು 55% ಆಫ್ ಅಲ್ಲಿ ಸಿಗುತ್ತೆ ನಿಮ್ಗೆ 97,000 ರುಪೀಸ್ಗೆ ಮಾತ್ರ.
ಎಸ್ ವೀಕ್ಷಕರೇ, ಶಿರಾ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಮೈ ಡಿಜಿಟಲ್ ಶೋರೂಮ್ ಅಲ್ಲಿ ಬಹಳಷ್ಟು ಜನ ಬೆಳಿಗ್ಗೆಯಿಂದ ಬರ್ತಾ ಇದ್ದಾರೆ. ಇಲ್ಲಿ ವೆರೈಟಿ ವೆರೈಟಿ ಸಾಮಗ್ರಿಗಳನ್ನ ನೀವು ನೋಡ್ಬೋದು. ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಏನ್ ಬೇಕಾದ್ರೂ ಅವೈಲಬಲ್ ಇದೆ. ಒಳಗಡೆ ಬರೋಣ, ಈ ಸಮುದ್ರದಲ್ಲಿ ಏನೇನಿದೆ ಅಂತ ನೋಡೋಣ. ಶಿರಾ ನಗರದಲ್ಲಿ ನೂತನವಾಗಿ ಈ ಶಾಖೆಯನ್ನ ಓಪನ್ ಮಾಡಿದ್ದಾರೆ. ಇದು 9ನೇ ಶಾಖೆ ಅಂತ ಹೇಳ್ತಿದ್ದಾರೆ. ಸಾಕಷ್ಟು ಮಾಹಿತಿಯನ್ನ ಅಲ್ಲಿರುವಂತ ಸ್ಟಾಫ್ ಜೊತೆ ಹಂಚ್ಕೊಳ್ಳೋಣ. ಏನೆಲ್ಲ ಸಾಮಗ್ರಿಗಳಿದಾವೆ, ಎಷ್ಟೆಲ್ಲ ಪ್ರೈಸ್ ಇದೆ, ಏನೆಲ್ಲ ಆಫರ್ ಕೊಡ್ತಾ ಇದ್ದಾರೆ, ದೀಪಾವಳಿಗೆ ಏನ್ ಆಫರ್ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೇನೋ ಬೋನಸ್ ಒಂದು ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ ಅಂತೆ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ವೀಕ್ಷಕರೇ, ಶಿರಾ ನಗರದಲ್ಲಿ ಮೈ ಡಿಜಿಟಲ್ ನೂತನ ಮಳಿಗೆ ಆರಂಭವಾಗಿದೆ. ಇದರಲ್ಲಿ ನಿಮಗೆ ಬಗೆ ಬಗೆ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಸಿಗುತ್ತವೆ. ಇದರಲ್ಲಿ LG, Samsung, Whirlpool, Haier, Panasonic ಮತ್ತೆ ಗ್ರೀನ್ ಶೆಫ್ ಈ ತರದ ಎಲೆಕ್ಟ್ರಾನಿಕ್ ವಸ್ತುಗಳು, ಪ್ರತಿಯೊಂದು ಗೃಹೋಪಯೋಗಿ ವಸ್ತುಗಳು ಸಿಗ್ತವೆ ನಿಮಗೆ. ಇದರಲ್ಲಿ ನಿಮಗೆ ಪ್ರತಿಯೊಂದು ಖರೀದಿಗೂ ಮತ್ತು ನೂತನ ಆಫರ್ಗಳು ಸಿಗ್ತವೆ. ಪ್ರತಿಯೊಂದು ಖರೀದಿ ಜೊತೆಗೆ ನಿಮಗೆ EMI options ಕೂಡ ಸಿಗುತ್ತೆ. ದಯವಿಟ್ಟು ಸಂಪರ್ಕಿಸಿ ಮತ್ತು ಈ ಲಭ್ಯತೆಯನ್ನು ಪಡೆದುಕೊಳ್ಳಿ.
ಸರ್ ನಮಸ್ಕಾರ, ಇದು ಮೈ ಡಿಜಿಟಲ್ ಮುಸ್ತಫಾ ಎಲೆಕ್ಟ್ರೋವರ್ಲ್ಡ್. ಈಗ ನಿಮ್ಮ ಶಿರಾದಲ್ಲಿ 9ನೇ ಶಾಖೆ ಅದ್ದೂರಿಯಾಗಿ ಆರಂಭ ಆಗಿದೆ. ನಮ್ಮಲ್ಲಿ ಸ್ಪೆಷಲ್ ಆಫರ್ಸ್ ನಡೀತಾ ಇದೆ. ನೀವೇನಾದ್ರೂ 75 ಇಂಚಸ್ ಟಿವಿ ಪ್ಲಾನ್ ಮಾಡಿದಿರಾ? ಟಿವಿ ಇದೆ ನೋಡಿ, 2,07,000 ರೂಪಾಯಿ ಇದೆ. ಇದು 55% ಆಫ್ ಅಲ್ಲಿ ಸಿಗುತ್ತೆ ನಿಮ್ಗೆ 97,000 ರುಪೀಸ್ಗೆ ಮಾತ್ರ. ಪ್ಲಸ್ ಇದ್ರ ಜೊತೆನಲ್ಲಿ ನಮ್ ಕಡೆಯಿಂದ ಕೊಡ್ತಾ ಇದೀವಿ ನಿಮ್ಗೆ 10,000 ರೂಪಾಯಿದು ಬೋಟ್ ಸೌಂಡ್ ಬಾರ್. ನೀವು EMI ಏನಾದ್ರು ನೋಡ್ತಾ ಇದ್ದೀರಾ? ಈ ಟಿವಿಗೆ ನೀವು ಜಸ್ಟ್ ಪೇ ಮಾಡಬೇಕಾದ್ರು ಪರ್ ಮಂತ್ 3999 ಮಾತ್ರ. 36 ಮಂತ್ಸ್ ವರೆಗೂ ನಿಮ್ಗೆ ಲೋನ್ ಅವೈಲೇಬಲ್ ಇದೆ.
ನೋಡಿ, ಇದೇನ್ ನೀವು ನೋಡ್ತಾ ಇದ್ದೀರಾ, ಇದು ಕಾರ್ನರ್ ಸೋಫಾ ಪ್ರೀಮಿಯಂ ಇರೋದು. ನಾರ್ಮಲ್ ಟೈಮಲ್ಲಿ 50ರಿಂದ 55 ಸಾವಿರ ರೂಪಾಯಿ ಸೇಲ್ ಮಾಡೋದು, ಇದು ಕೇವಲ 40,000 ರೂಪಾಯಿ ಸಿಗ್ತಾ ಇದೆ. ಜೊತೆಗೆ ಇದ್ರ ಜೊತೆ ನೋಡಿ ಏನ್ ನೋಡ್ತಾ ಇದೆ, ಸೆಂಟರ್ ಟೇಬಲ್ ಪಪ್ಪಿ ಕೂಡ ಸಿಗ್ತಾ ಇದೆ. ಇಷ್ಟೇ ಅಲ್ಲ, ಇನ್ನ ತುಂಬಾ ವೆರೈಟೀಸ್ ಇದೆ. ನಿಮ್ಮ ಮೈ ಡಿಜಿಟಲ್ ಅಲ್ಲಿ ಒಮ್ಮೆ ಭೇಟಿ ಕೊಡಿ. ಇನ್ನೊಂದು ವಿಶೇಷ ಏನಂದ್ರೆ ಮೈ ಡಿಜಿಟಲ್ ಅಲ್ಲಿ ಕಾಟ್ ಕೂಡ ಅವೈಲಬಿಲಿಟಿ ಇದೆ. ಕಾಟ್ ಕೇವಲ 9,000ದ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆ ನಿಮ್ಗೆ ವಾರ್ಡ್ರೋಬ್ ಕೂಡ ಸಿಗುತ್ತೆ. 3 ಡೋರ್ ವಾರ್ಡ್ರೋಬ್ ವಿಶೇಷ 9,900 ರೂಪಾಯಿಗೆ ಸಿಗುತ್ತೆ. ಮತ್ತೆ ಡ್ರೆಸ್ಸಿಂಗ್ ಟೇಬಲ್ ಕೇವಲ 3,490 ರೂಪಾಯಿಗೆ ಅವೈಲಬಿಲಿಟಿ ಇದೆ. Other than 4 chair dining table ಕೇವಲ 14,490 ರೂಪಾಯಿಗೆ ಸಿಗುತ್ತೆ. ಇದ್ರ ಜೊತೆ ಆಫೀಸ್ ಚೇರ್ಸ್ಗಳು ಕೂಡ ಅವೈಲಬಿಲಿಟಿ ಇದೆ. ನೋಡಿ, ನಾವು ಆಗ್ಲೇ ಹೇಳಿದೀವಿ, ದೀಪಾವಳಿ ಹಬ್ಬದ ಪ್ರಯುಕ್ತ ಮೈ ಡಿಜಿಟಲ್ ಅಲ್ಲಿ 30,000 ರೂಪಾಯಿ ಬೆಲೆ ಬಾಳೋ ಸೋಫಾನ ಕೇವಲ 19,000 ರೂಪಾಯಿ ಕೊಡ್ತಾ ಇದೀವಿ. ಅದರಲ್ಲೂ 42 ಡೆನ್ಸಿಟಿ ಬರುತ್ತೆ. ಒಳಗಡೆ ಪೈನ್ ಯೂಸ್ ಮಾಡಿರ್ತೀವಿ. ವಿತ್ 5 ಇಯರ್ಸ್ ವಾರಂಟಿ ಕೂಡ ಕೊಡ್ತಾ ಇದೀವಿ.
ನೋಡಿ, ಇಲ್ಲಿ ನಿಮಗೆ 50,000 ರುಪೀಸ್ ಇರೋದನ್ನ ವಾಷಿಂಗ್ ಮಿಷಿನ್ 8 kg ಇದು ವಿತ್ ಇಂಡಕ್ಷನ್ ಕುಕ್ ಟಾಪ್ ಬರುತ್ತೆ. 4 ವರ್ಷ ಕಂಪ್ಲೀಟ್ ಮಿಷಿನ್ ವಾರಂಟಿ ಬರುತ್ತೆ. ಏನೇ ಆಗ್ಲಿ 4 ವರ್ಷ ಕಂಪ್ಲೀಟ್ ಮಿಷಿನ್ ವಾರಂಟಿ ಸರ್. ಎಲ್ಲ ಹೋಮ್ ಸರ್ವಿಸ್ ಫ್ರೀ ಇರುತ್ತೆ. ನಿಮಗೆ 30,000 ರೂಪಾಯಿ ಮಾತ್ರ.
ನೀವೇನಾದ್ರೂ ನಿಮ್ಮ ಮನೆಗೆ ಕಿಚನ್ ಅಪ್ಲಯನ್ಸ್ ತಗೋಬೇಕು ಅಂತ ಪ್ಲಾನಿಂಗ್ ಇದ್ರೆ ಒಂದ್ಸಲಿ ನಮ್ಮ ಅಂಗಡಿಗೆ ಭೇಟಿ ಕೊಡಿ. ಜಸ್ಟ್ 4999ಗೆ 6 ಪೀಸ್ ಕಾಂಬೋ ಸೆಟ್ ಕೊಡ್ತಾ ಇದೀವಿ. ಇದರಲ್ಲಿ ಒಂದು ಮಿಕ್ಸಿ ಬರುತ್ತೆ, ಮತ್ತೆ 3 ಪೀಸ್ ಕಡಾಯಿ ಸೆಟ್ ಬರುತ್ತೆ, ಒಂದು ಕುಕ್ಕರ್ ಬರುತ್ತೆ, ಪ್ಲಸ್ ಒಂದು ತವಾ ಬರುತ್ತೆ. ಈ offer opening offer.
My digital showroom ಶಿರಾನಗರದಲ್ಲಿ open ಆಗಿರೋ ಪ್ರಯುಕ್ತ 52,000 ರೂಪಾಯಿ ಕಂಪನಿಯ ಗಾಡ್ರೇಜ್ ಫ್ರಿಡ್ಜ್ ರೆಫ್ರಿಜರೇಟರ್ ಅನ್ನು 36,000 ರೂಪಾಯಿಗೆ ಕೊಡಲಾಗುತ್ತದೆ ಮತ್ತು ಇದರ ಜೊತೆಯಲ್ಲಿ 10 ವರ್ಷ ವಾರಂಟಿ ಕೊಡಲಾಗುತ್ತದೆ. ಜೊತೆಯಲ್ಲಿ ಒಂದು ಗಿಫ್ಟ್ ಅನ್ನು ನೀಡಲಾಗುತ್ತದೆ.
MY digital mega mart ಶಿರಾನಗರದಲ್ಲಿ 9ನೇ ಶಾಖೆ ಓಪನ್ ಆಗಿರುವಂತದ್ದು. ಸಾಕಷ್ಟು ವೆರೈಟಿ ವೆರೈಟಿ ವಸ್ತುಗಳನ್ನ ನೀವು ನೋಡಿದೀರಾ. ನಿಮ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ಬೇಕು ಅಂತ ಅಂದ್ರೆ ಈ ಒಂದು ಸ್ಟೋರ್ಗೆ ಭೇಟಿ ನೀಡಿ, ನಿಮ್ಗೆ ಬೇಕಾದಂತ ವಸ್ತುಗಳನ್ನ ಖರೀದಿ ಮಾಡಿ.